ಬಂಧಿಸಿ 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 ಬಂಧಿಸಿ.
ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ವತಿಯಿಂದ ಪೀಸ್ ಆಟೋ ಸಂಘಟನೆಯ ಅಧ್ಯಕ್ಷರಾದ ರಘುರವರಿಗೆ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ನ ಕಿಡಿಗೇಡಿ ಅಡ್ಮಿನ್ ಹಾಗೂ ಸದಸ್ಯರುಗಳು ಕೊಲೆ ಬೆದರಿಕೆ ಹಾಕಿದ್ದು, ಕೂಡಲೇ ಬಂಧಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಆಟೋ ಚಾಲಕರಿಂದ ಸತ್ಯಾಗ್ರಹ.
ಇವತ್ತಿನ ಪ್ರತಿಭಟನೆ ಏನು bike taxi welfare welfare association ಅಂತ ಒಂದು ವಾಟ್ಸಾಪ್ ಗ್ರೂಪ್ನಲ್ಲಿ ಬೈಕ್ ಟ್ಯಾಕ್ಸಿ ಚಾಲಕರು ಮತ್ತೆ ಗ್ರೂಪ್ ಅಡ್ಮಿನ್ ಆದಿನಾರಾಯಣ ಇವರೆಲ್ಲ ಸೇರ್ಕೊಂಡು ಒಂದು ಸಂಚನ್ನ ರೂಪಿಸ್ತಾರೆ. ಏನು ಬೈಕ್ ಟ್ಯಾಕ್ಸಿಗೆ ಕಂಟಕವಾಗಿರುವ ಖಾಸಗಿ ಸಂಘಟನೆ ಒಕ್ಕೂಟ ಮತ್ತು ಅಲ್ಲಿರುವಂಥ ಎಲ್ಲ ಸಂಘಟನೆ ಅಧ್ಯಕ್ಷರುಗಳನ್ನ ಒಬ್ಬೊಬ್ಬರನ್ನಾಗಿ ಕೊಲೆ ಮಾಡಬೇಕು. ಏನು ಅದರಲ್ಲಿ ಮೆನ್ಷನ್ ಮಾಡ್ತಾರೆ, ದರ್ಶನ್ ಡಿ ಬಾಸ್ ಮಾಡಿದ್ರಲ್ಲ ಆ ರೀತಿ ಇವ್ರನ್ನ ಕೊಲೆ ಮಾಡಬೇಕು ಅಂತೇಳಿ. ಅದಕ್ಕೆ ಇನ್ನೊಬ್ಬ ಹೇಳ್ತಾನೆ, ಹೌದು ಅಧ್ಯಕ್ಷ ರಘು ಇದಾನಲ್ಲ ಅವನ್ನ ಮೊದಲು ಕೊಲೆ ಮಾಡಬೇಕು ಇವತ್ತು ಅಂತೇಳಿ ಹೇಳ್ತಾನೆ. ಅದಕ್ಕೆ ಹೌದು ಅವ್ರನ್ನ ಕೊಲೆ ಮಾಡಿದ್ರೆ ನೆಮ್ಮದಿ ಸಿಗುತ್ತೆ ಅಂತೇಳಿ ಆ ಶಿವಕುಮಾರ್ ಅನ್ನೋನು ಹೇಳ್ತಾನೆ. ಇಂಥ ನಾವು ಯಾವ ಸಮಾಜದಲ್ಲಿ ಇದೀವಿ ಅನ್ನೋದು ಅರ್ಥ ಆಗ್ತಿಲ್ಲ. ಇವತ್ತು ನಿನ್ನೆ ಬೇಗೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದೀವಿ. ಅವ್ರೇನಾದ್ರೂ ಅವ್ರನ್ನ ಬಂಧಿಸಿ ಪರಪ್ಪನಗರ ಜೈಲಿಗೆ ಕಳಿಸ್ತಾ ಹೋದ್ರೆ ಏನು ಇವತ್ತು ಒಂದು ದಿನ ಹೋರಾಟ ಇದೆ, ಇದು ನಿರಂತರವಾಗಿ ಹೋರಾಟ ಮಾಡ್ಬೇಕಾಗತ್ತೆ. ಇದು ನಾವು ಯಾವುದೇ ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಮತ್ತೆ ಯಾರು ಈ ಕೊಲೆ ಬೆದರಿಕೆ ಹೊಡ್ತಾ ಇದಾರೆ ಅವರ ವಿರುದ್ಧ ಹೋರಾಟ ಇದು ಮಾಡ್ತಾ ಇರೋದು.
ಇದು ಎಷ್ಟು ಸರಿ ಅನ್ಸುತ್ತೆ ಸರ್, ಈ ತರ ಬೆದರಿಕೆಗಳನ್ನ ಹಾಕೋದು, ಆಟೋ ಡ್ರೈವರ್ಸ್ಗಳಿಗಾಗಿರ್ಬೋದು, ಈ ತರ ಬೆದರಿಕೆಗಳು ಹಾಕೋದು ಎಷ್ಟು ಸರಿ ಅನ್ಸುತ್ತೆ ಸರ್ ಇವತ್ತಿನ ವಿದ್ಯಮಾನಗಳಲ್ಲಿ?
ಆ, ಎಲ್ಲರೂ ಹೇಳ್ತಾ ಇದ್ರು ಮಾಧ್ಯಮದಲ್ಲಿ ಅಲ್ಲಿ ಆಟೋ ಚಾಲಕರು ಸರಿ ಇಲ್ಲ, ಆಟೋ ಚಾಲಕರು ಸರಿ ಇಲ್ಲ, ಆಟೋ ಚಾಲಕರೆಲ್ಲ ಕರೆಕ್ಟಾಗೇ ಇದೀವಿ. ಇವತ್ತು ಯಾರು ಸರಿ ಇಲ್ಲ ಅಂತೇಳಿ ದುಷ್ಟ ಶಕ್ತಿಗಳು ಅಂದ್ರೆ ಈ ಬೈಕ್ ಟ್ಯಾಕ್ಸಿ ಓಡಿಸೋರು. ಅವ್ರ ಮನಸ್ಸಲ್ಲಿ ಯಾವ ರೀತಿ ಬಂದಿದೆ ಅಂದ್ರೆ ಬರೀ ಬಂದು ಒಂದು ಎರಡು ವರ್ಷ ಆಗಿಲ್ಲ, ಈಗ್ಲೇನೆ ಕೊಲೆ ಮಾಡುವಂತ ಮನಸ್ಥಿತಿ. ನಾವು ಅರವತ್ತೈದು ವರ್ಷಗಳು ಹೆಚ್ಚು ಆಟೋ ಚಾಲಕರು ಸರ್ವಿಸ್ ಕೊಡ್ತಾರೆ, ಯಾವತ್ತೂ ಈ ಮನಸ್ಥಿತಿ ನಮ್ಮಲ್ಲಿ ಬಂದಿಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಕಾನೂನ ಪರವಾಗಿ, ನಮ್ಮ ಪರವಾಗಿ ಕಾನೂನಿದೆ, ಅದಕ್ಕೂ ನಾವು ಹೋರಾಟ ಮಾಡ್ತಾ ಇದೀವಿ. ಬಿಟ್ರೆ ಇಂಥ ಅಕ್ರಮಗಳಿಗೆ ನಮ್ಮ ಆಟೋ ಚಾಲಕರ ಸಂಘ ಯಾವತ್ತೂ ಸಪೋರ್ಟ್ ಮಾಡಲ್ಲ. ಏನು ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಅವರು ಈ ಕೊಲೆ ಮಾಡ್ತೀವಿ ಅಂತ ಬೆದರಿಕೆಗೆ ನಾವೇನು ಆ, ಭಯಪಟ್ಟು ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ. ನಾವು ಕಾನೂನಿನ ಮೊರೆ ಹೋಗಿ ಕಾನೂನು ಮುಖಾಂತರ ಅವ್ರಿಗೆ ಆದಷ್ಟು ಬೇಗ ಶಿಕ್ಷೆ ಆಗ್ಬೇಕು ಅಂತೇಳಿ ಕೇಳ್ಕೊತಾ ಇದೀವಿ.
ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದಾಗ ರಘು ಅವರು ತುಂಬಾ ಸೌಮ್ಯ ಸ್ವಭಾವದವರು. ಆ ಸೌಮ್ಯ ಸ್ವಭಾವದಿಂದನೇ ಬೆಂಗಳೂರಲ್ಲಿ ಆಟೋ ಶಾಂತಿ ಪ್ರಿಯರು, ನಾವೆಲ್ಲ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಹೇಳ್ಬಿಟ್ಟು ಪೀಸ್ ಆಟೋ ಅಂತ ಹೆಸರಿಟ್ರು. ಆದ್ರೆ ಕೆಲವು ಅಯೋಗ್ಯರಿಗೆ, ಮುಟ್ಟಾಳರಿಗೆ ಗೊತ್ತಾಗ್ತಾ ಇಲ್ಲ, ಕೇವಲ ಪೀಸ್ ಆಟೋ ಶಾಂತಿಗೆಲ್ಲ ನಾವು ಹೋರಾಟಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ ಅಂತ ಅವ್ರಿಗೆ ಗೊತ್ತಿಲ್ಲ. ಆ ರೀತಿ ಎಲ್ಲರನ್ನೂ ನಂಬುತ್ತಾ ಎಲ್ಲ ಅನ್ಯಾಯಗಳನ್ನ ಸಹಿಸ್ಕೊಂಡು ಬಂದಿರೋದಕ್ಕೆ ರಘು ಅವ್ರಿಗೆ ಇವತ್ತು ಕೊಲೆ ಬೆದರಿಕೆ ಅಂತ ಬಂದಿರೋದು.
ರಘುವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮ ಹೋರಾಟ ನಿರಂತರವಾಗಿ ಮುಂದುವರಲಿ. ನಿಮ್ಗೇನೇ ಆದ್ರೇನು ನಿಮ್ ಜೊತೆ ಬರೋದಕ್ಕೆ ಕಾನೂನು ಸಲಹೆಗಾರಾಗಿ ಮತ್ತೆ ವಕೀಲರಾಗಿ ನಾನು ಉಚಿತವಾಗಿ ನೀವು ಯಾವಾಗ ಕರೆದ್ರೇನು ನಿಮ್ ಜೊತೆಗೆ ಇರ್ತೀನಿ. ನಿಮಗೆ ಗೊತ್ತಿದೆ, ಈಗಾಗಲೇ ನಮ್ಮ ಒಕ್ಕೂಟದ ಆರು ಸಂಘಟನೆಗಳಿಗೆ ನಾನು ಕಾನೂನು ಉಚಿತ ಸಲಹೆಗಾರನಾಗಿದ್ದೀನಿ. ಇಲ್ಲಿ ಗಂಟ ಕೂಡ ಯಾರ ಹತ್ರ ನಾವು ಒಂದ್ ರೂಪಾಯಿ ತಗೊಳಲ್ಲ ಅಂತ ಹೇಳ್ಬಿಟ್ಟೆ ನಮ್ಮ ಧ್ಯೇಯ. ನಾನು ರಾಜ್ಯ ಕಾನೂನು ಕಾಲೇಜುಗಳ ವಿದ್ಯಾರ್ಥಿ ಸಂಘದ ರಾಜ್ಯಾಧ್ಯಕ್ಷ. ನೂರ ಅರವತ್ನಾಲ್ಕು ಕಾಲೇಜು ವಿದ್ಯಾರ್ಥಿಗಳು ನಿಮ್ ಜೊತೆ ಇರ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನೀವ್ ಎಷ್ಟು ಜನ ಆಟೋದವ್ರು ಇರ್ತೀರೋ ನಿಮ್ ಒಂದ್ರ ಒಂದರಿಂದ ಎರಡರಷ್ಟು ಜನ ಇರ್ತಾರೆ. ಅದಕ್ಕೋಸ್ಕರ ನಿಮ್ಗೆ ಯಾವುದೇ ರೀತಿಯ ಕಾನೂನು ನೆರವು ಬೇಕಾದ್ರಲ್ಲಿ ನಿಮ್ ಜೊತೆ ಇರ್ತೀನಿ. ಆ ಒಂದು ವಿಶ್ವಾಸಕ್ಕೇನೆ ಇವತ್ತು ನಮ್ಮ ರಘುವರಿಗೆ ಒಂದು ಬೆದರಿಕೆ ಬಂದಿದೆ ಅಂದ್ರೆ ಅದು ಅವ್ರಿಗೆ ಇವತ್ತು ಬಂದಿದೆ, ನಾಳೆ ಇಲ್ಲಿ ಕೂತಿರೋರಿಗೆಲ್ಲ ಬರುತ್ತೆ. ಅದು ಕೇವಲ ರಘು ಒಬ್ಬರ ಹೆಸರು ಅಷ್ಟೇ ಅವ್ರಿಗೆ ಗೊತ್ತಿರೋದು. ಈಗಷ್ಟೇ ಒಬ್ಬ ನೋಡಿದ್ರೆ ಅವ್ನು ಯಾರೋ ಅಯೋಗ್ಯ, ಅವ್ರು ಯಾರನ್ನೋ ಕಳಿಸ್ಬಿಟ್ಟು ವಿಡಿಯೋ ಮಾಡ್ತಾನೆ, ಏನ್ ಮಾಡ್ಕೊಳಕ್ ಹೇಳಿ? ಅವ್ನ್ ತಿನ್ನೋದು ಅನ್ನನೇ, ನಾವ್ ತಿನ್ನೋದು ಅನ್ನನೇ. ಬೆಳಗ್ಗೆ ಆದ್ಮೇಲೆ ಅವ್ನ್ ಇರ್ತಾನೆ ಇಲ್ಲ ಗ್ಯಾರಂಟಿ ಇಲ್ಲ, ನಾವ್ ಇರ್ತಿರಲ್ಲ ಅಂತ ಗ್ಯಾರಂಟಿ ಇಲ್ಲ. ಆದ್ರೂ ಇಂಥ ಆ ಅನ್ನದಲ್ಲಿ ಉಪ್ಪು ಹಾಕು ಮಣ್ಣು ಹಾಕೋತಾನೆ ಅಂತ ಕೆಲಸಗಳು ಮಾಡ್ತಾ ಇರ್ತಾರೆ. ಅಂತವನ್ನೆಲ್ಲ ನೀವು ಕ್ಷಮಿಸೋದನ್ನ ಇನ್ಮೇಲೆ ಕಡಿಮೆ ಮಾಡ್ಬೇಕು. ನಿಮ್ಮ ಹೋರಾಟ ಉಗ್ರವಾಗಿರ್ಲಿ, ನಿಮ್ ಜೊತೆ ನಾವಿರ್ತೀರಿ, ನಟರಾಜ್ ಶರ್ಮಾ ಅವ್ರ ತಂಡ ಎಲ್ಲರೂ ಇರ್ತೀರಿ. ಏನ್ ಇವತ್ತು ದಿನ ನೀವೆಲ್ಲ ಹೋರಾಟ ಅನ್ಕೊಂಡಿದ್ರು, ಈ ಹೋರಾಟ ಯಶಸ್ವಿಯಾಗ್ಲಿ. ಮತ್ತೆ ಪೀಸ್ ಆಟೋ ಘಟಕ ಇವತ್ತು ದಿನ ನಿರಂತರವಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಲಿ. ಯಾವುದೇ ಅಡೆತಡೆ ಬಂದ್ರೆ ಕೂಡ ಸಹಿಸೋದ್ ಬೇಡ. ನಿಮ್ ಜೊತೆ ನಾವಿರ್ತಾ ವೇದಿಕೆ ಮೇಲೆ ಅನೇಕ ನಮ್ಮ ಸಂಘಟನೆ ಮುಖಂಡರುಗಳಿದ್ದಾರೆ, ಅವರೆಲ್ಲರೂ ಕೂಡ ನಿಮ್ ಜೊತೆ ಇರ್ತೀರಾ ಅಂತ ಹೇಳ್ತಾ, ರಘು ಅವ್ರ ಮೇಲೆ ಯಾವುದೇ ರೀತಿಯ ಇನ್ ಮೇಲೆ ಒಂದು ಆರೋಪ ಮತ್ತೆ ಆಪಾದನೆ ಬಂದ್ರೆ ನಾವೆಲ್ಲರೂ ನಿಂತ್ಕೊಂಡು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತೀರಿ ಅಂತ ಹೇಳ್ತಾ, ಈ ಒಂದು ಧರಣಿ ಉಪವಾಸ ಸತ್ಯಾಗ್ರಹಕ್ಕೆ ನನ್ನ ಆಹ್ವಾನ ಮಾಡಿರುವಂತ ನನ್ನ ಸ್ನೇಹಿತರಿಗೆ ನಾನು ಧನ್ಯವಾದ ಹೇಳ್ತಾ, ಅದೇ ರೀತಿ ಮುಂದಿನ ದಿನಗಳಲ್ಲಿ ರಘು ಅವರು ಪೀಸ್ ಸಂಘಟನೆ ಆಟೋ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ನಮ್ಮ ಉಚ್ಚ ನ್ಯಾಯಾಲಯದ ವಕೀಲರು ಬಂದು ಉಚಿತವಾಗಿ ನಿಮ್ಗೆ ಕಾನೂನು ಅರಿವು ಮಾಡ್ಕೊಡ್ತಾರೆ. ಬೇಕಾದ್ರೆ ಎಷ್ಟೋ ಜನಕ್ಕೆ ನಿಮ್ಗೆ ಗೊತ್ತಿಲ್ಲ, ಸೆವೆಂಟೀನ್ ಸಿ ಫಾರಂ ಅಂತ ತಗೊಂಡು ಈ ಸೇಟು ಫೈನಾನ್ಸ್ ಅವರೆಲ್ಲ ನಿಮ್ಮನ್ನ ಯಾವ ರೀತಿ ಕಿರುಕುಳ ಕೊಡ್ತಾರಂತ, ಆ ತರ ಅನೇಕ ಕಾನೂನು ಸಲಹೆಗಳನ್ನ ನಿಮ್ಗೆ ಕೊಡುವಂತ ದಿನಗಳಾಗ್ಲಿ. ಅದು ಈ ವೇದಿಕೆಯಲ್ಲಿ ನಾನು ಮಾತಾಡಲ್ಲ, ಮುಂದಿನ ವೇದಿಕೆಯಲ್ಲಿ ಮಾತಾಡ್ತಾ ನಾನು ಇವತ್ತು ದಿನ ನಮ್ಮ ಗೃಹ ಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದೀನಿ. ಏನ್ ಇವತ್ತು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಶಿವಕುಮಾರ್ ಮತ್ತೆ ಆದಿನಾರಾಯಣ ಅವ್ರು ಬಂದಿದ್ದಾರೆ, ಅವ್ರನ್ನ ಕೂಡಲೇ ವಿಚಾರಣೆ ಆ, ತಗೊಂಡು ಅವ್ರನ್ನ ಬಂಧಿಸಿ ಅವರ ಮನಸ್ಸಲ್ಲಿ ಇನ್ನ ಏನೇನಿದೆ, ಕೇವಲ ಅವರಾಗಿ ಅವರೇ ಪ್ರೇರಿತವಾಗಿ ಮಾಡಿರುವಂತದ ಇಲ್ಲ ಮತ್ತೆ ಅವ್ರ ಹಿಂದೆ ಇನ್ನ ಯಾವ್ದಾದ್ರು ದೊಡ್ಡ ಕುಳಗಳಿದಾರ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಇವತ್ತಿನ ದಿನ ರಘು ಅವ್ರ ಹೆಸರು ಹೇಳ್ದವರು, ಮತ್ತೆ ನಾಳೆನಿಂದ ರಾಮೇಗೌಡರ ಹೆಸರು ಹೇಳ್ಬೋದು, ಚೇತನ್ ಅವ್ರ ಹೆಸರು ಹೇಳ್ಬೋದು, ಕುಮಾರ್ ಹೆಸರು ಹೇಳ್ಬೋದು, ಮಂಜಣ್ಣ ಅವ್ರ ಹೆಸರು ಹೇಳ್ಬೋದು, ಈ ರೀತಿ ಅನೇಕ ಅವ್ರ ಹೆಸರು ಹೇಳ್ಬೋದು. ಅದಕ್ಕೋಸ್ಕರ ದಯಮಾಡಿ ಬೆಂಗಳೂರು ನಗರ ಆಯುಕ್ತರು ಈ ವಿಚಾರನ ಗಂಭೀರವಾಗಿ ಪರಿಗಣಿಸಿ ಈ ವಿಚಾರದ ಬಗ್ಗೆ ರಘು ಅವರ ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ನ ಮಾಡಿ ಯಾರು ಸಂಬಂಧಪಟ್ಟಿದ್ದಾರ ದಾಖಲೆಗಳನ್ನ ಬಿಡುಗಡೆ ಮಾಡಿ ಆ ಅಯೋಗ್ಯರ ಕ್ರಮಕ್ಕೆ ತೀವ್ರವಾಗಿ ಒತ್ತಾಯಿಸಬೇಕು. ನಾವು ಕೇವಲ ಇಲ್ಲಿ ಕುತ್ಕೊಂಡು ಜೈಕಾರಗಳು, ಪ್ರತಿಭಟನೆಗಳು, ಧಿಕ್ಕಾರಕ್ಕೆ ಹೋಗಿದ್ರೆ ಆಗಲ್ಲ. ಕಮಿಷನರ್ ಕಚೇರಿಗೆ ಹೋಗ್ಬಿಟ್ಟು ಒಂದು ಮನವಿ ಪತ್ರ ಕೊಡೋಣ. ಅದರ ಮುಂದಾಳತ್ವನ ಈಗಾಗಲೇ ನಿನ್ನೆ ನಟರಾಜ್ ಗೌಡ ಸರ್ ಬೇಗೂರು ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಒಂದಾಗ್ಬಿಟ್ರೆ ಏನಾಗುತ್ತೆ, ಅವ್ನ ನಂಬರ್ ಚೇಂಜ್ ಮಾಡ್ತಾನೆ, ಇನ್ನೊಂದ್ ಕಡೆ ಎಲ್ಲೋ ಹೋಗ್ತಾನೆ. ಆದ್ರೆ ಕಂಪ್ಲೀಟ್ ನಮ್ಮ ಹೋರಾಟ ಇರೋದು ಬೈಕ್ ಟ್ಯಾಕ್ಸಿ ವಿರುದ್ಧ. ಅವರೆಲ್ಲಾನು ಸದೆ ಬಡಿಬೇಕಾದ್ರೆ ಇದು ಒಂದು ಒಳ್ಳೆ ಅವಕಾಶ. ಇದನ್ನ ನೀವು ಒಳ್ಳೆ ಎಲ್ಲರೂ ಕೂಡ ಸಂಘಟನೆಗಳು ಮತ್ತೆ ಒಕ್ಕೂಟ ಮುಂದಾಳತ್ವ ತಗೊಂಡು ಏನು ರಘುವರ್ ಜೊತೆ ನೀವೆಲ್ಲ ಇವತ್ತು ದಿನ ಒಂದು ದಿನದ ಬಾಡಿಗೆ ಹೋದ್ರೆ ಮನೇಲಿ ಮತ್ತೆ ಸಂಜೆ ಎಷ್ಟು ಕಷ್ಟ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಲೋನ್ ಕಟ್ಬೇಕು, ಬಡ್ಡಿ ಕಟ್ಬೇಕು, ಸಾಲ ಕಟ್ಬೇಕು, ಎಲ್ಲ ಗೊತ್ತೆ. ಅಷ್ಟೆಲ್ಲ ಇದ್ರೆ ನಾವು ರಘು ಜೊತೆ ಬಂದಿದ್ರೆ ಏನಕ್ಕೆ ಅಂತ ಹೇಳಿದ್ರೆ ಅವ್ರೊಬ್ಬರಿಗೆ ಅನ್ಯಾಯ ಹಾಕಿದ್ರೆ ಮುಂದಕ್ಕೆ ನಮ್ಗೆಲ್ಲ ಅನ್ಯಾಯ ಆಗುತ್ತೆ. ಅದಾಗ್ಬಾರ್ದು ಅನ್ನೋದಕ್ಕೋಸ್ಕರ ನಾವೆಲ್ಲ ಬಂದಿರೋದು. ನಿಮ್ಮ ಹೋರಾಟದ ಜೊತೆ ನಿರಂತರವಾಗಿ ನಾವು ಇರ್ತೀರಿ ಅಂತ ಹೇಳ್ತಾ ಈ ಹೋರಾಟಕ್ಕೆ ಜಯವಾಗ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದೀನಿ.
ಜೀವಾವಧಿ ಶಿಕ್ಷೆಯ ಪ್ರತಿರೂಪವಾದಂತ ಪನಿಷ್ಮೆಂಟು ಇವತ್ತು ಸೆಕ್ಷನ್ ಸಿಕ್ಸ್ಟಿ ಒನ್ ಅಡಿಯಲ್ಲಿ ಕ್ಲಿಯರ್ ಆಗಿ ನಮೂದಿಸಲಾಗಿದೆ. ಅದರಿಂದ ನಾವು ಏನು ನಿನ್ನೆ ಎಫ್ ಐ ಆರ್ ಆಗಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಾವಿವತ್ತು ಒಂದು ದಿನದ ಈ ಒಂದು ಸತ್ಯಾಗ್ರಹವನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಒಕ್ಕೂಟದ ಪರವಾಗಿ, ಒಕ್ಕೂಟದ ಬೆಂಬಲವಾಗಿ ನಮ್ಮ ಸಂಘದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಂಘದ ಅಧ್ಯಕ್ಷರುಗಳಿಗೂ ಪದಾಧಿಕಾರಿಗಳಿಗೂ ನಾವು ಸದಾ ಇರ್ತೀವಿ ಅನ್ನುವಂಥ ಒಂದು ಇದೊಂದು ಜಸ್ಟ್ ನಿದರ್ಶನ ಅಷ್ಟೇ. ಇದಕ್ಕೆ ನಾವು ನಮ್ಮ ಈ ಹೋರಾಟದ ಸ್ಥಳಕ್ಕೆ ಬಂದಿರತಕ್ಕಂಥ ನಮ್ಮ ಉಪ್ಪಾರಪೇಟೆ ಪೊಲೀಸ್ ಪೊಲೀಸ್ ಸ್ಟೇಷನ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ಮಾರುತಿಯವರು ನಮ್ಮ ಅಹವಾಲನ್ನ, ನಮ್ಮ ಮನವಿಯನ್ನ ಮಾನ್ಯ ಆಯುಕ್ತರಿಗೆ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ನಮ್ಮಲ್ಲಿ ಪಡೆದುಕೊಂಡೋಗಿ ಸ್ವಾಮಿ, ತಮ್ಮಲ್ಲಿ ನಮ್ಮ ಬೇಡಿಕೆ ಇಷ್ಟೇ. ಇವತ್ತು ನಾವು ನ್ಯಾಯಯುತವಾದಂಥ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಾವು ಎಲ್ಲೋ ಯಾರಿಗೂ ತಮಗೆ ಗೊತ್ತಿದೆ, ಕಳೆದ ಬಾರಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಚಾಲಕರು ಸೇರಿದ್ವಿ. ಎಲ್ಲೇ ಆಗ್ಲಿ, ನಮ್ಮ ಈ ಸುತ್ತಮುತ್ತಲಾಗ್ಲಿ, ಎಲ್ಲೇ ಆಗ್ಲಿ, ಎಲ್ಲೋ ಕಿಡಿಗೇಡಿಗಳು ಒಂದೆರಡು ಯಾರೋ ಬೈಕ್ ಟ್ಯಾಕ್ಸಿಯನ್ನು ಹೊಡೆದ್ರು ಅನ್ನೋದು ಬಿಟ್ರೆ ಇಡೀ ಬೆಂಗಳೂರು ನಗರದಲ್ಲಿ ಶಾಂತಿಯುತವಾದಂತ ದೊಡ್ಡ ಮಟ್ಟದ ಹೋರಾಟ ಇಡೀ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ನಡೀತು.
ಕೊಲೆ ಬೆದರಿಕೆ ಅಂತ, ಅದಕ್ಕೋಸ್ಕರ ಅವ್ರಿಗೆ ಜೀವಕ್ಕೆ ಅಪಾಯ ಇದೆ. ಅದಕ್ಕೋಸ್ಕರ ನೀವು ನಿಮ್ಮ ಮೂಲಕ ಆದ್ರೂ ಕೊಡಿ, ಇಲ್ಲ ನಾವೇ ಆಯುಕ್ತರ ಹತ್ರ ಹೋಗ್ತೀರಿ. ಆಯುಕ್ತರ ಹತ್ರ ಹೋದಾಗ ಅವ್ರಿಗೆ ಒಂದು ರಕ್ಷಣೆ ಕೊಡಿ. ಎಲ್ಲಿ ಗಂಟ ಅವ್ರನ್ನ ನೀವು ಅರೆಸ್ಟ್ ಮಾಡಲ್ವೋ, ಅವ್ರಿಗೆ ನ್ಯಾಯ ಇಟ್ಕೊಡಲ್ವೋ, ಅಲ್ಲಿ ಗಂಟೆ ಅವ್ರಿಗೆ ಭದ್ರತೆ ಕೊಡ್ಬೇಕಾಗ್ತದೆ. Thank you.
ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಒಕ್ಕೂಟಗಳ ಪದಾಧಿಕಾರಿಗಳೇ, ಏನಿವತ್ತು ನೀವು ಪ್ರತಿಭಟನೆ ಮಾಡಿ ಆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ ನನ್ನ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸಿದಿರ. ಅದನ್ನು ನಮ್ಮ ಮೇಲಧಿಕಾರಿಗಳ ಮುಖಾಂತರ ಮಾನ್ಯ ಆಯುಕ್ತರಿಗೆ ಇದನ್ನು ತಮ್ಮ ಮನವಿಯನ್ನು ತಲುಪಿಸಿ ಏನು ಕಾನೂನು ಕ್ರಮ ತಗೋಬೇಕು ನಮ್ಮ ಇಲಾಖೆಯಿಂದ ಅದನ್ನು ಸಾಹೇಬರು ಆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡೋದ್ರ ಮೂಲಕ ಅದನ್ನು ತಗೋತ್ಕೊಂತಾರೆ. ಆ, ಇಲಾಖೆ ಮೇಲೆ ಭರವಸೆ ಇಡಿ ಅಂತೇಳಿ ಅಂತ ನಾನು ಈ ಮೂಲಕ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಒಂದು ಮನವಿ ಮಾಡ್ತಾ ಆ, ತಮ್ಮ ಮನವಿ ಪತ್ರವನ್ನು ನಾನು ಸ್ವೀಕರಿಸ್ತಾ ಇದ್ದೀನಿ. ಇದನ್ನ ತಕ್ಷಣ ನಮ್ಮ ಆ, ಪೊಲೀಸ್ ಆಯುಕ್ತರಿಗೆ ತಲುಪಿಸಿ ತಮಗೆ ಸೂಕ್ತ ಹಿಂಬರವನ್ನು ನಾವು ತಲುಪಿಸ್ತೀವಿ. ತಾವೇನು ಈಗ ವಕೀಲರು ಹೇಳಿದರು, ಅದನ್ನು ತಾವು ವೈಯಕ್ತಿಕವಾಗಿ ಸಾಹೇಬ್ರನ್ನ ಭೇಟಿ ಮಾಡಿ ಅದನ್ನು ಒಂದು ಮನವಿ ಸಲ್ಲಿಸಿ ಅದಕ್ಕೇನು ಕ- ಕ್ರಮ ತಗೋಬೇಕು ಸಾಹೇಬರು ಅದನ್ನು ತಗೊಂತಾರೆ. ನಮ್ಮ ಇಲಾಖೆ ಮೇಲೆ ಭರವಸೆ ಇಡಿ, ಮಾಡ್ಕೊಡ್ತೀವಿ ಕೆಲಸಗಳನ್ನ.
ಧನ್ಯವಾದಗಳು ಸರ್.
ನಾವು ಏನಾನ thanks ಹೇಳಿದ್ರೆ ನಮ್ಮ ವಕೀಲ ಸಾಹೇಬರಿಗೆ, ನಮ್ಮ ಪರವಾಗಿ ನಿಂತಿದ್ದವ್ರಿಗೆ thanks ಹೇಳ್ಬೇಕು. ನಾವು ಇವತ್ತೆಲ್ಲ ಮಾತಾಡ್ಬೋದು, ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಏನ್ ಮಾಡಿದ್ರು ಸಂಘಟನೆಯವರು ಅಂತ. ಇವತ್ತು ನಾವು ಒಬ್ಬ ಚಾಲಕ ಸಂಘಟನೆ ಇಷ್ಟೆಲ್ಲ ಇದು ನಾವು ಒಬ್ಬ ಲಾಯರ್ಗೆ ಹತ್ತು ರೂಪಾಯಿ ನಾವು ಫೀಸ್ ಕೊಡಕ್ಕಾಗಿಲ್ಲ. ಆದ್ರೆ ನಮ್ಮ ಪರವಾಗಿ ನಿಂತಿದ್ದಾರೆ ಅಂದ್ರೆ ನಾವು ಅವ್ರಿಗೆ ಧನ್ಯವಾದ ಅರ್ಪಿಸಲೇಬೇಕು. ಈ ಕಾರ್ಯಕ್ರಮ ನಾವು ರಾಪಿಡ್ ಬಂದಾದ್ಮೇಲೆ ನಾವೇ ವಿಶೇಷ ಕಾರ್ಯಕ್ರಮ ಯಾರಿಗೂ ಸನ್ಮಾನ ಮಾಡ್ತಿಲ್ಲ. ನಮ್ಮ ಪರವಾಗಿ ನಿಂತಂತ ವಕೀಲ ಸಾಹೇಬರಿಗೆ ನಾವು ವಿಶೇಷವಾಗಿ ಹೋರಾಟಗಾರರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮ ಅನ್ಕೊಳ್ಳೋಣ. ಆದಷ್ಟು ಬೇಗ ಬರ್ಲಿ ಅಂತ ಹೇಳಿ ನಿಮ್ಮೆಲ್ಲರನ್ನ ಉದ್ದೇಶ ಮಾತಾಡ್ತಿ ತಮ್ಗೆಲ್ಲರಿಗೂ ನಮಸ್ಕಾರ ಅಂತ ತಿಳಿಸ್ತಾ ಮುಂದಿನ ಹೋರಾಟದಲ್ಲಿ ಸಿಗೋಣ ಅಂತ ನಮಸ್ಕಾರ.